ನಿನ್ನ ಮದುವೆ ಆಗೋ ಥರ ನೋಡ್ತಾ ಇದ್ದೀನಿ, because ನೀವು ನಾವು ಸೇಮ್ ಕಮ್ಯುನಿಟಿ, ನನ್ನ ಸೇಮ್ ಊರು, ಸೊ ನಾನು ನಿನ್ನ ಜೊತೆ ಮದುವೆ ಆಗೋಕ್ಕೆ ನೋಡ್ತಾ ಇದ್ದೀನಿ ಅಂತ ಹೇಳಿದರು. ಅದಾದಮೇಲೆ ಅವ್ರು ನನ್ನ ಜೊತೆ ಇತ್ತು. ಅದಾದಮೇಲೆ ಒಂದು ನನ್ನ ಲೈಕ್ ನನ್ನ ಪೇರೆಂಟ್ಸ್ನು ಮೀಟ್ ಆಯಿತು, ಎಲ್ಲ ಆಗಿದೆ. ಸೊ ನನ್ನ ಪೇರೆಂಟ್ಸ್ಗೂ ಏನೂ ಡೌಟ್ ಬಂದಿಲ್ಲ, ಯಾಕಂದರೆ ಅವರೊಂದು ಕ್ರಿಕೆಟರು ಮತ್ತು ಅವರು ನಂದು ಕಮ್ಯುನಿಟಿ, ಲೈಕ್ ಅಷ್ಟು ಡೌಟ್ ಬರೋಕ್ಕೆ ಏನು ಇದಿಲ್ಲ. ಆವಾಗ ಏನಾಯಿತು ಅಂದರೆ, ಅವರು ನನಗೆ ಹೇಳಿದರು, ನೀವು ಇದನ್ನ ಅಬಾರ್ಟ್ ಮಾಡ್ಕೊ ಅಂತ. ನಾನು ಇಲ್ಲ, ಮಾಡಲ್ಲ, ನಾವು ಮದುವೆ ಆಗೋಣ. ಇಲ್ಲ, ಅವ್ರು ಹೇಳಿದ್ರು ಇವಾಗ ಮದುವೆ ಆಗೋಕ್ಕಾಗಲ್ಲ, ನಾನು ನೆಕ್ಸ್ಟ್ ಇಯರ್ IPL ಎಲ್ಲ ಆಡಬೇಕಲ್ವಾ, ಸೊ ನಾನು IPL ಆಡೋವಾಗ ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ, ನನ್ನ ಮದುವೆ ಆಗೋಕ್ಕೆ ಆಗಲ್ಲ ಅಂತ ಹೇಳಿದರು. ಅದಾದಮೇಲೆ ಅವ್ರು ಹೇಳಿದರು, ಯಾರಿಗೆ ಹೇಳಬಾರ್ದು ಈ ಬಗ್ಗೆ, ನಾನು ಇಬ್ಬರು ವಿಚಾರಿಸ್ಕೊಂಡು ಏನಾದರೂ ಮಾಡೋಣ ಅಂತ. ಅದಾದಮೇಲೆ ಅವ್ರು ನನ್ನ ತುಂಬ ಸರಿ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡಿತ್ತು ಕಿ ಲೈಕ್ ಅಬಾರ್ಟ್ ಮಾಡಿಬಿಡು ಅಂತ. ಫೋರ್ಸ್ ಮಾಡಿಲ್ಲ, ಅವತ್ತು ಫೋರ್ಸ್ ಮಾಡಿಲ್ಲ. ಕಾನ್ವರ್ಸೇಷನಲ್ಲಿ ಹೇಳ್ತಾರೆ, ಈ ಚೈಲ್ಡ್ ಬೇಕಂತ, ನನಗೆ ಈ ಚೈಲ್ಡ್ ಬೇಕು ಅಂತ ನನಗೆ ಇತ್ತು. ಸೊ ಅವರು ಓಕೆ ಫೈನ್ ಅಂತ ಹೇಳಿದರು. ಲಾಸ್ಟ್ ಇಯರ್ ಗಣೇಶ್ ವಿಸರ್ಜನಲ್ಲಿ ಅವ್ರು ನನ್ನ ಮೀಟ್ ಮಾಡಿಸಿದ್ರು. ಅವ್ರ ಮಾಮ ಮಾಮಿ, ಅವ್ರ ಕಸನು, ಮಮ್ಮಿ ಪಪ್ಪ, ಅಣ್ಣ ಎಲ್ಲರನ್ನ ಮೀಟ್ ಮಾಡಿಸಿದ್ರು. ಮೀಟಿಂಗ್ ಆದಮೇಲೆ ಏನಾಯಿತು ಅಂದರೆ, ಅವ್ರು ತುಂಬ ವೆಲ್ಕಮಿಂಗ್, ನನ್ನ ತುಂಬ ಚೆನ್ನಾಗಿ ಇಷ್ಟ ಅಲ್ಲೇ ನೋಡಿಕೊಂಡು ಎಲ್ಲ ನನಗೆ ತುಂಬ ಇಷ್ಟ ಆಗಿದೆ. ಅವತ್ತು ನಾನು ಪ್ರೆಗ್ನೆಂಟ್ ಇದ್ದೀವಿ. ಅದಾದಮೇಲೆ ಬಾ, ನಾನು ನಿನ್ನ ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಬಂದು ಸ್ಟಾಪ್ ಮಾಡಿದರು ಮಧ್ಯೆ ಬಟ್ಟೆಯಲ್ಲಿ. ಇದು ನಾಗಸಂದ್ರ ಮೆಟ್ರೋ ಸ್ಟೇಷನ್ ರೋಡ್ ಇದೆ ನೋಡಿ, ಅಲ್ಲಿ ಒಂದು ಬ್ಯಾಡ್ಮಿಂಟನ್ ಕ್ಲಬ್ ಇದೆ, ನನಗೆ ಅಷ್ಟು ಜ್ಞಾಪಕ ಇದೆ, ಅಲ್ಲಿ ಸ್ಟಾಪ್ ಮಾಡಿದರು. ಮಾಡ್ಕೊಂಡು ಅವ್ರು ಒಂದು ನಿಮಿಷ ನಂಗೆ ನೀರು ಬೇಕು ಅಂತ ವಾಟರ್ ಬಾಟಲ್ ತಗೊಂಡು ಹೋಗಿದ್ರು. ವಾಟರ್ ಬಾಟಲ್ ತಗೊಂಡು ಬಂತು, ಕಾರಲ್ಲಿ ಚೈಲ್ಡ್ ಲಾಕ್ ಹಾಕಿ, ಈ ಟ್ಯಾಬ್ಲೆಟ್ ತಗೋ, ಇದು ಈ ಥರ ಆಗದೆ ಲೈಕ್ ಆಗಲ್ಲ, ನೀನು ಅಬಾರ್ಷನ್ ಮಾಡಲೇಬೇಕು, ನೀನು ತುಂಬ ಇಮೋಷ್ನಲ್ ಆಗಿ ವಿಚಾರಿಸ್ತಾ ಇದೀಯ, ನೀನು ಸ್ವಲ್ಪ ಸ್ಟ್ರಾಂಗ್ ಆಗಿ ನೀನು ಇದು ಮಾಡಲೇಬೇಕು, ಅಂಡರ್ಸ್ಟ್ಯಾಂಡ್ ಮಾಡಲೇಬೇಕು, ನೀನು ತಗೊಳ್ಬೇಕು ಅಂತ ಈ ಮಾತ್ರೆ ಇವತ್ತು. ನಾನು ಹೇಳಿದ್ದೀನಿ ಇಲ್ಲ. ಅವ್ರು ಇಲ್ಲ, ನೀನು ತಗೊಳ್ಳೆ, ಫುಲ್ ಪ್ರೆಷರೈಸ್ ಮಾಡಿಕೊಂಡು ಕೈಯೆಲ್ಲ ಇಟ್ಕೊಂಡು ಇಲ್ಲ ಇಲ್ಲ ಇಲ್ಲ, ಒಂದಾದರೆ ತಗೋ ಅಂತ ಕೊಟ್ಟಿದ್ರು ಆ ಟ್ಯಾಬ್ಲೆಟ್ ನನಗೆ. ಅದಾದಮೇಲೆ ಅವ್ರು ಲೈಕ್ ಆಗಿಂದ ಮುಂಚೆ ಸಹ ಅವ್ರು ಇದೇ ಹೇಳಿದರು, ನಾನು ನಿನ್ನ ಮದುವೆ ಆಗ್ತೀನಿ, ನಾನು ಫ್ಯೂಚರಲ್ಲಿ ಪ್ಲ್ಯಾನ್ ಮಾಡೋಣ, ಇವತ್ತು ಯಾಕೆ ನಿನಗೆ ಬೇಕು? ಸೊ ನಾನು ಇಮೋಷ್ನಲಿ ತುಂಬ ಅಟ್ಯಾಚ್ ಆಗಿದ್ದೀನಿ, ಇಲ್ಲ ನನಗೆ ಬೇಕು ಅಂತ.